Madam, madam, sir, sir, ಎದ್ದೇಳುங்க sir.
ಹಾಂ, ಓ ನರಸಮ್ಮ, ಅಯ್ಯೋ ಹಂಗೆ ಊಟ ಆಯ್ತಲ್ಲ, ತಣ್ಣ ಗಾಳಿ ಬೀಸ್ತು, ಮನೆ ಕಂಡೇಬಿಟ್ಟು ಕೂಗಿದ್ದೆ, ಎಚ್ಚರನೇ ಆಗಲಿಲ್ಲ. ಎಷ್ಟೊತ್ತಾಯ್ತು ನೀವು ಬಂದು? ತಡ ಆಯ್ತೆ, ತಪ್ಪಾಯ್ತು ಕಣೇಳಿ.
ಹಾನೇ ಪರವಾಗಿಲ್ಲ. ಅಲ್ಲ, ನಿಮ್ದು ಯಜಮಾನ್ರು ನಿಮ್ಮನ್ನ ನೋಡ್ಕೊಳಕ್ಕೆ ಅಂತ ಬಂದು ಹಿಂಗೆ ನಿದ್ದೆ ಮಾಡಿದ್ರೆ ಹೆಂಗೇನಿದೆ ನಿಮ್ದು ಕತೆ?
ಅಯ್ಯೋ ನರಸಮ್ಮ, ಅವ್ರಿಗೆ ನಿದ್ದೆ ಅಂದರೆ ಪಾಪ ರಾತ್ರಿನಾಗೂ ಲೇಟಾಗಿ ಬಂದಿದ್ರು, ಬೆಳಗ್ಗೆಯಿಂದ ಓಡಾಟ ಸಾಕಾಗಿತ್ತಲ್ಲ, ಈಗ ಅದಕ್ಕೆ ಒಂಚೂರು ಊಟ ಮಾಡಿದವ್ರು ಹಂಗೆ ಮನಿಕೊಂಡವ್ರೆ.
ಆಮ ಸರಿ. ಈಗ ಟೆಸ್ಟ್ಗೆ ನೀವು ಒಬ್ಬರೇ ಬರ್ತೀರಾ, ಅವ್ರನ್ನ ಕರ್ಕ ಬರ್ತೀರಾ? ಕರ್ಕೊಂಡು ಬನ್ನಿ, ಬೇಗ ಟೈಮ್ ಆಯಿತು.
ನಾನೊಬ್ಬಳೇ ಬರ್ಬೋದೆ? ಅವ್ರನ್ನೂ ಕರ್ಕೊ ಬರ್ಬೇಕೆ? ಎಲ್ಲಿ ದೂರ ಹೋಗ್ಬೇಕೆ?
என்னங்க ಮೇಡಮ್, ನೀವು ಒಂದಿರ್ತದೆ ನರ್ಸಿಂಗ್ ಹೋಮ್ಗೆ ಅಲ್ಲಿಯ? ಇಲ್ಲೇ ಪಕ್ಕದಲ್ಲೇ ಲ್ಯಾಬ್ ಇರ್ಕು, ಅಲ್ಲಿ ಹೋಗಿ ಟೆಸ್ಟ್ பண்ணு ಅವಳ.
ಓ ಅಷ್ಟೇಯಾ? ಹಂಗ ನಾನೇ ಬರ್ತೀನಿ ನಡಿ. ಸರಿ ನಡಿ ನರಸಮ್ಮ, ಅದೆಲ್ಲಿ ಅಂತವ.
ಆಮ, ಅದೇ ನಿಮ್ ಯಜಮಾನ್ರು ಬರ್ಬೇಕು, ಇದಕ್ಕೆ ಬಿಲ್ ಕಟ್ಟಬೇಕಲ್ಲ, ಆಮೇಲೆ ಟೆಸ್ಟ್ ಮಾಡೋದು.
ಅಯ್ಯ ಫಸ್ಟ್ ಹೇಳಕ್ಕಿಲ್ವೇ, ಅವ್ರನ್ನ ಎಬ್ಬರಿಸ್ತಿದ್ದೆ. ರೀ ರೀ ಹುಸಿ ಎದ್ದೇಳ್ರಿ. ವಾ ಓ ಏನ್ರೆ ಅಲ್ಲೇ ಎದ್ಬಿಟ್ಟ? ಇದೇನಿದು, ಇದೆಲ್ಲಿ ಗೊತ್ತಾ ಇದೀ? ನರಸಮ್ಮ ಎಲ್ಲಿ ಕರ್ಕೊಂಡಿದ್ದೀನಿ ನನ್ನ ಹೆಂಡ್ರನ್ನ? ನಾನು ಮಲಗಿದಾಗ ಗೊತ್ತು ಗುರು ಇಲ್ಲಂಗೆ ನನ್ನ ಹೆಂಡ್ರನ್ನ ಎಲ್ಲಿ ಕರ್ಕೊಂಡೋಗ್ತಾ ಇದ್ದೀನಿ ಅಂತವಾ? ಹಾಂ ಸತೀಶ್, ಅವ್ರನ್ನ ಎಲ್ಲಿಗೂ ಕರ್ಕೊಂಡು ಹೋಗ್ತಾ ಇಲ್ಲ, ಪಕ್ಕದಲ್ಲೇ ಲ್ಯಾಬ್ ಇದೆ, ಟೆಸ್ಟ್ಗೆ ಅಂತ ಹೇಳಿದ್ವಲ್ಲ, ಅದಕ್ಕೆ ಕರ್ಕೊಂಡು ಹೋಗಿ ಬಂದಿದ್ದಾರೆ. ನೀವು ನೀವಿಲ್ಲೇ ಇರಿ, ಅವ್ರನ್ನ ಕಳಿಸಿ ಸಾಕು.
ಮೇಡಮ್, ಅವ್ರನ್ನ ನಾನೇ ಬರಕ್ಕೆ ಹೇಳಿದ್ದು, ಅದು ಅಮೌಂಟ್ ಪೇ ಮಾಡ್ಬೇಕಲ್ಲ.
ಇರಲಿ ಇರಲಿ ಪರವಾಗಿಲ್ಲ, ನೀವೇನು ಹೊರಗಿನವರಲ್ವಲ್ಲ, ಟೆಸ್ಟ್ ಆದಮೇಲೆ ಮಾಡಿ. ನರ್ಸ್, ನಾನು ಹೇಳಿದೆ ಅಂತ ಹೇಳಿ ಲ್ಯಾಬ್ ಅವ್ರಿಗೆ.
ಆಮ ಸರಿ.
ಶಶಿ ನೀವು ಬನ್ನಿ, ನಾನು ಬರ್ತೀನಿ ಬನ್ನಿ. ಹೇ ಟಗರುಪುಟಿ ಇದ್ಕ
ಎನ್ನ ಸರ್?
ಏನು ದುಡ್ಡು ಕಟ್ತೀರಾ, ಟೆಸ್ಟ್ ಮಾಡೋಕ್ಕಿಲ್ವೇ ನನ್ನ ಹೆಂಡ್ರನ್ನ? ನೋಡ್ದಾ ನಿಮ್ಮ ಡಾಕ್ಟ್ರಮ್ಮ ಹೆಂಗೆ ದುಡ್ಡು ಆಮೇಲೆ ಕಟ್ಟಿ ಅಂದರು. ನಾವು ಯಾರು ಗೊತ್ತೇ, ಜಮೀನ್ದಾರು, ನಮ್ಮ ಎಷ್ಟು ತೆಂಗಿನ ತೋಟ ಕಬ್ಬಿನ ಗದ್ದೆ ಅವೆ ಗೊತ್ತಾ? ನಮ್ಮನೇನು ಅನ್ಕೊಬಿಟ್ಟಿದ್ಯೆ, ಬಾ ಅಂದರೆ ಬರಲ್ಲ ಅಂತಿ.
ಅದು ನನಗೆ ಸಂಬಂಧ ಇಲ್ಲ, ನಿಮ್ದು ಡಾಕ್ಟರ್ದು ಮಧ್ಯೆ.
ಏಯ್ ಟಗರ್ಪುಟಿ, ನನ್ನ ಪಾಡ ನಾನು ಮನ್ಗಿದಾಗ ನನ್ನ ಹೆಂಡ್ರನ್ನ ಮೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಲ್ಲ, ಏನು ವಿಷಯ?
ಅಯ್ಯ ರಾಮ, ನನಗೆ ಎನ್ನ ಆಗ್ಬೇಕು ನಿಮ್ಮ ಹೆಂಡತಿ ಅಂದ್ರೆ? ನಾನು ಟೆಸ್ಟಿಗೆ ಬನ್ನಿ ಎಂದಿದೆ ಅಷ್ಟೇ.
ನನ್ನ ಎಬ್ಬರ್ಸಿರ ಕರ್ಕೊಂಡು ಹೋಗ್ತಾ ಇದ್ದ?
ಅಯ್ಯ ರಾಮ, ನಾನು ನಿಮ್ಮನ್ನ ಎಬ್ಬರಿಸೋದಕ್ಕೆ ನಾನೇ ಹೇಳಿದ್ದು, ಬಿಲ್ ಕಟ್ಟೋದಕ್ಕೆ ಅಂತ ಹೇಳಿ. ನಿಮ್ಮ ಹೆಂಡತಿ ಬೇಡ, ಅವರು ಮಲಗಲಿ ಅಂತ ಹೇಳಿದ್ರು.
ಏಯ್ ಕಳ್ಳಿ ಟಗರ್ಪುಟ್ಟಿ, ನನ್ನ ಜೊತೆ ಬಾ ಅಂದ್ರೆ ಬರಕ್ಕಿಲ್ಲ ಅಂತೀಯಾ? ನೋಡ್ರೆ ನನ್ನ ಎಬ್ಬರ್ಸಂತ ನೀನೇ ಅಂದು.
ಸರಿ ಸರ್, ನನಗೆ ಡ್ಯೂಟಿ ಇದೆ, ಮೇಡಮ್ ನೋಡಿದ್ರೆ ಬಾಯ್ತಾರೆ.
ಸರಿ, ಕಾಪಿ ಟೈಮ್ ಆಯಿತು, ಕಾಪಿ ಗಿಪಿ ಸಿಗ್ತದೋ ನಿಮ್ಮ ಹಾಸ್ಪಿಟಲ್ನಾಗೆ?
ಆಮ, ಎದಕ್ದು? ಕ್ಯಾಂಟೀನ್ಲೆ ಹೋಗಿ ಕುಡಿಸಿಂಗು.
ಓ ಕ್ಯಾಂಟೀನ್ಗೆ ಹೋಗ್ಬೇಕೆ? ಸರಿ ಬಾ, ನಿಂಗೂ ಒಂದು ಕಾಪಿ ಕೊಡಿಸ್ತೀನಿ.
ನನಗೆ ಬೇಡ, ನಮಗೆ ಕಾಫಿ ಇಲ್ಲ ಒಂದು.
ಏನಕ್ಕೆ ಬೇಡ, ಕಾಫಿ ಇಲ್ಲ ಒಂದು. ಏನು ಅಲ್ಲವಾ ಕಾಫಿಗೆ ನಡ್ಕೊಬರಕ್ಕೆ ಕ್ಯಾಂಟೀನಿಂದ ಇಲ್ಲಿ ಗಂಟ?
ಅದು ಹಂಗಲ್ಲ, ನಮ್ಗೆ ಕ್ಲೀನಿಂಗ್ ಬಾಯ್ ತಂದು ಕೊಡ್ತಾನೆ.
ಓ ಹಂಗೋ, ದಿಟ್ವಾಗ್ಲು?
ಆಮ, ನಾನು ಯಾಕೆ ನಿಮ್ದು ಹತ್ರ ಸುಳ್ಳು ಹೇಳ್ಬೇಕು?
ಹೌದೇ, ನಂಗೆ ನಂಬಿಕೆ ಐತಲ್ಲ. ನರ್ಸ್ಗಳಿಗೆಲ್ಲ ಕಾಪಿ ಇದ್ದ ಜಾಗಕ್ಕೆ ಬರ್ತದೆ ಅಂದರೆ ಏನೋ ಡಾಕ್ಟ್ರು ಬರ್ತದೆ, ನರ್ಸ್ಗೂ ಬರ್ತದಾ? ಹಂಗಾರೆ ನಿಜವಾಗ್ಲೂ ತಂದು ಕೊಟ್ಟಾರೆ? ನನಗೊಂದು ತರ್ಸ್ಕೊಂಡು ನೋಡ್ತೀನಿ ಹಂಗಾರೆ ದಿಟ್ಟ ಅಂದರೆ.
ಒಂದೇ ಎಲ್ಲ ನಿಮಗೆ ಎಲ್ಲ ನಾವು ಕೊಡಂಗಿಲ್ಲ, ನಮಗೆ ಎಲ್ಲ ಸ್ಟಾಫ್ಗೆ ಮಾತ್ರ.
ಸರಿ ಸರಿ, ನಿಮ್ಮ ಆಸ್ಪತ್ರೆ ಕಾಪಿಯಾ ನೀನೇ ಕುಡ್ಕೋ. ನನ್ನ ಎಂಟು ಟೆಸ್ಟ್ ಮುಗಿದಿನ ಎಷ್ಟೊತ್ತಾಯ್ತದೆ?
ಎಲ್ಲ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಅವಳಗ.
ಹಾಂ ಬಾ ಹಂಗಾರೆ ಅಲ್ಲಿ ಗಂಟ ನಾನು ಇಲ್ಲಿ ಮನೆ ಕಂಡಿರ್ತೀನಿ. ಆ ಚೇರ್ ಮೇಲೆ ಕೂತು ಕೂತು ಬೆನ್ನ ಬಂದ್ಬಿಟ್ಟಿತ್ತು. ಹಾಸ್ಗೆ ಸಂದಕದೆ ನರ್ಸಮ್ಮ, ಇಲ್ಲ ಒಂದು ಅರ್ಧ ಗಂಟೆ ಮನೆಗಿರ್ತೀನಿ. ನಾನು ಎಂಟು ನಿಧಾನಕ್ಕೆ ಕಳಿಸು, ಅದೇನೇನು ಟೆಸ್ಟು ಎಲ್ಲ ಮುಗಿಸ್ಬಿಟ್ಟು.
ಅಯ್ಯೋ ಸರ್, என்ன நீங்க ಇಲ್ಲಿ ನೀವೆಲ್ಲ படிக்காது, ಇಲ್ಲಿ ಪೇಷಂಟ್ ಮಟ್ಟದ.
ಅಯ್ಯೋ ಹೋಗ್ ನರ್ಸಮ್ಮ, ಇಲ್ಲೇನು ಬೋಲ್ಡ್ ಹಾಕಿದ್ಯಾ ಹಂಗಂತವಾ?
ಅಯ್ಯ ಬೋರ್ಡ್ ಎಲ್ಲ ಇದಕ್ಕೆ ಹಾಕ್ತಾರ, ನಾನು ಹೇಳ್ತಿಲ್ವಾ?
ಸರಿ ಸರಿ, ಯಾರು ಬಂದರೆ ಎದೊಳ್ತೀನಿ, ತಲೆಕೆಡ್ಸ್ಕೊಬೇಡ. ನಿನ್ನ ಹೆಸ್ರೇನು ಹೇಳಕ್ಕಿಲ್ಲ. ಅಂದಂಗೆ ನಿನ್ನ ಹೆಸ್ರೇನು ಒಂದೇ ನರ್ಸಮ್ಮ ಮರ್ತೋದೆ?
என்ன போய் சொல்லுங்க, நீங்க ಮರ್ತೋಗಕ್ಕೆ ನನ್ನ ಹೆಸರು ನಿಮ್ಗೆ ಹೇಳೇ ಇಲ್ಲ, ಮತ್ತೆ ಹೆಂಗೆ ಮರ್ತೋಗು?
ಹಾಂ, ನಾನು ಟಗರ್ಪುಟಿ ಹೆಸರು ತಿಳ್ಕೊಂಡಿದ್ದೆ. ಸರಿ ಸರಿ, ಹೆಸ್ರು ಹೇಳಕ್ಕೆ ಅಷ್ಟೊಂದು ಆಸೆ. ಹ್ಞೂ, ಅದೇನು ಹೆಸ್ರು ಹೇಳ್ಬಿಡು ಕೇಳ್ತೀನಿ.
ನಾನು ನನ್ನ ಹೆಸರು ಹೇಳೇ ಇಲ್ಲ ಅಂದಿದೆ, ಹೇಳ್ತೀನಿ ಅಂತ ಅಲ್ಲ. ನನ್ನ ಹೆಸರು ನಿಮ್ಗೆ ಯಾಕೆ? ನಾನು ಇವಾಗ ನರ್ಸು ಅಷ್ಟೇ.
ಬಿಡು ನರ್ಸಮ್ಮ, ನೀನು ಹೇಳ್ದೆ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಯಾಕಂದರೆ ನೀನು ನನ್ನ ಗಾಡಿ ನಿನ್ನ ಹೆಸರು ಗೊತ್ತು. ಅಲ್ಲಿ ನಿಮ್ಮ ಡಾಕ್ಟ್ರು ನೀನು ಕೂಗ್ದಾಗ ನಾನು ನೋಡಿದೆ.
ಎಲ್ಲ ನೋಡುದು, ಹೆಸರು ನೋಡೋದಲ್ಲ, ಕೇಳಿಸ್ಕೊಳ್ಳೋದು.
ಅಯ್ಯ ಅದನ್ನೇ ಹೇಳಿದ್ದು, ನಾನು ಆಗಲೇ ಕೇಳಿಸ್ಕೊಂಡಿವ್ನಿ ಬಿಡು, ನಂಗೆ ಗೊತ್ತು ಅಂತವ.
ಎಲ್ಲ ನನ್ನ ಹೆಸರು ಗೊತ್ತಾ ಎಂದ ಹೇಳಿ ನೋಡೋಣ.
ಓ ನನಗೆ ಗೊತ್ತಿಲ್ಲ ಅಂತಿದ್ಯೋ? ನಿನ್ನ ಹೆಸರು ಮಂಕಳಮ್ಮ ತಾನೇ?
என்ன?
ಏ ಮಂಕಳಮ್ಮಲ್ಲ, ಮಂಕಳಮ್ಮಲ್ಲ, ಮಲಯಾಳಮ್ಮ ಅಲ್ವೇ?
ನಾನು ಮಂಗಳಮ್ಮನಲ್ಲೇ ಮಲಯಾಳಮ್ಮನೇ ಅಲ್ಲೇ. ಎನ್ನ ಹೆಸರು ಗ್ರೀತಿಕಾ.
ಎಂತದ ಎಂತ ಕೃತಿಕ್ಯಾ?
ಇಲ್ಲ, ಗ್ರೀತಿಕಾ, ಗ್ರೀತಿಕಾ.
ಅಯ್ಯ ನಾನು ಅದನ್ನೇ, ಇದಂತದ್ದು ಕೃತಿಕ್ಯಾ?
ಗ್ರೀತಿಕಾ, ಗ್ರೀತಿಕಾ. என்ன சொல்லுது? K K K R Krithika.
ಏನ ಕೆ ಆರ್ ಅಂದರೆ ಕೃತಿಕಾ?
ಆಮ, ಗ್ರೀತಿಕಾ.
ಅಯ್ಯೋ ನಿನ್ನ ಬಾಯಿಗಿಟ್ಟಕ, ಕೃತಿಕಾ ಅನ್ನಕ್ಕೆ ಕೃತಿಕೆ ಕೃತಿಕೆ ಅಂತೀಯ, ನನಗೇನು ಅರ್ಥ ಆಗಬೇಕು? ನಾನು ಇದ್ಯಾವ್ದು ಕೆ ಆರ್ ಇಂದ ಬಂದ್ಬಿಟ್ಟು ಗಿ ಆಗೋಯ್ತದೆ. ಇವ್ರು ನನಗೆ ಕೇನೇನಾರ ಜಿ ಅಂತ ತಿಳ್ಕೊಡ್ತಾವ್ರ ಅನ್ಕೊಬಿಟ್ಟೆ.
ಸರಿ, ನಾನು ಈಗ ಲ್ಯಾಬಿಗೆ ಹೋಗಿ ಅಷ್ಟರಲ್ಲಿ ನೀವು ಬೆಡ್ ಖಾಲಿ ಮಾಡಿರ್ಬೇಕು ಹೇಳಿದೀನಿ.
ಹುಷಾರು ಹುಷಾರಾಗ್ ಬಾ. ನಂಗೆ ಏನಾಗದೆ ಅಂತ ನೀವು ಹಂಗೆ ಆಡಿರಿ. ಟೆಸ್ಟ್ ಮಾಡಿಸ್ಕೊ ಬಂದಿದ್ದಕ್ಕೂ ಸುಸ್ತಾಗೋಯ್ತೀನಿ. ಸುಮ್ಕಿರಿ. ಅಯ್ಯ ನೀನು ಹತ್ತವೇ ಸುಮ್ಕೆ. ಕೈ ಸ್ಯಾನೆ ನೋವೈತೆ, ಚುಚ್ಬಿಟ್ರೆ. ನನಗೂ ಗೊತ್ತು ಕಣೆ ಹೇಳು, ಇಂಜೆಕ್ಷನ್ ಕೊಟ್ಟಾಗ ಈ ರಕ್ತ ತಗೊಳ್ವಾಗೆಲ್ಲ ಕೈ ಎಷ್ಟು ನೋಯ್ತದೆ ಅಂತವ. ಅಯ್ಯ ಅದಕ್ಕೆ ಯಾಕೆ ಹಿಂಗೆ ಆಡಿರಿ? ಅದೇನು ಸ್ಯಾನೆ ನೋವಲ್ಲ ತಗೊಳ್ಳಿ, ಒಂದು ಗೊದ್ದ ಕಚ್ದಂಗೆ ಆಯ್ತದೆ, ಅದಕ್ಕೆಲ್ಲ ನೋವು ನಕ್ಕದತ್ತೆ. ನನಗೇನಾಗಿಲ್ಲ, ನಾನು ಆರಾಮಾಗಿವ್ನಿ. ಸರಿ ನೀನು ಇಲ್ಲೇ ಕೂತಿರು, ನಾನು ಕಾಪಿ ತೊಗೊಂಡು ತಿನ್ನಕ್ಕೆ ಏನಾರು ತಗೊಬತ್ತೀನಿ. ಹಾಂ ಕೂತ್ಕೋ. ಬ್ಯಾಡ ಕಣೆ ಹೇಳಿ, ಮಧ್ಯಾಹ್ನ ತಿಂದಿದ್ದೆ ಹೊಟ್ಟೆ ಹಸಿ ಇಲ್ಲ, ತಿಂದ್ಬಿಟ್ಟು ಕೂತಿದ್ದೆ. ಈಗ ಅಲ್ಲೊಂದು ಗಳಿಗೆ ಹೋಗಿ ಬಂದೀನಿ, ಏನು ಹೊಟ್ಟೆ ಹಸಿತದೆ ಹಿಂದಿಂದೇನೆ ತಿನ್ನಕ್ಕೆ. ಕೂತಿದ್ದ ಜಾಗದಲ್ಲಿ ಕೂತಿರೋ ಜೀರ್ಣ ಆಯ್ತದಾ? ಅಯ್ಯೋ ಇದೇನೇನ್ರಿ ಹಿಂಗನ್ಬಿಟ್ಟೆ? ಈ ಮಾತು ಆಗಲೇ ಹೇಳಿದರೆ ಪಾಪ ಒಳ್ಳೇದಾಯ್ತಿತ್ತಲ್ಲ. ಯಾಕ್ರಿ ಏನಾಯಿತು? ಅಯ್ಯಯ್ಯೋ ಚೆಂತ ಕೆಲಸ ಆಗೋಯ್ತೇನ್ರಿ, ಹಿಂಗಾಗ್ಬಾರ್ದಾಗಿತ್ತು ಹೋಗತ್ತೆಗೆ. ಫಸ್ಟೇ ಗೊತ್ತಿರ ಏನೋ ಮಾಡ್ಬೋದಾಗಿತ್ತು. ಯಾಕೆ ಏನಾಯ್ತು ಏನು ಅಂತ ಹೇಳ್ರಿ. ಏ ನೀನು ಆಗಲೇ ಲ್ಯಾಬ್ಗೆ ಟೆಸ್ಟ್ಗೆ ಅಂತ ಹೋದ, ಅದೇ ಕ್ಲೀನ್ ಮಾಡುವ ಅಮ್ಮ ಬಂದ್ಬಿಟ್ಟು ಪಾಪ ಈ ಹಾಸಿಗೆ ಎಲ್ಲ ಸರಿ ಮಾಡಿ ಎಲ್ಲ ಕಸ ಗುಡ್ಸಿ ಒರೆಸಿ ನೀಟ್ ಮಾಡ್ಬಿಟ್ಟು ಹೋದ್ಲು. ನಾನು ಅಮ್ಮಂಗೆ ಹೇಳ್ತಿದ್ದೆ, ನನ್ನ ಹೆಂಡ್ರಿಗೆ ತಿಂದಿದ್ದು ಜೀರ್ಣ ಆಗಿಲ್ವಂತೆ ಇವೆಲ್ಲ ಅವಳೇ ಮಾಡ್ತಾಳೆ ಹೋಗಮ್ಮ ನೀನು ಅಂತವ. ನೀನು ನೋಡಿದ್ರೆ ಈಗ ಹೇಳ್ತಾ ಇದ್ದಿ ಪಾಪ. ಸರಿ ಬಿಡು, ನಾಳೆಯಿಂದ ಅಮ್ಮಂಗೆ ಹೇಳ್ತೀನಿ ಈ ರೂಮ್ನ ಕ್ಲೀನ್ ಮಾಡೋಕೆ ಬರಬೇಡ, ನನ್ನ ಹೆಂಡ್ರೆಗೆ ತಿಂದಿದ್ದು ಜೀರ್ಣ ಹಾಕಿಲ್ಲ ಅವಳೇ ಮಾಡ್ತಾಳೆ ಅಂತವ. ಹಂಗಾರ ಈ ಹಾಸ್ಪಿಟಲ್ ಒಂದಿಷ್ಟು ಕಡಿಮೆ ಕಡಿಮೆ ಮಾಡ್ತಾರೆ ನೋಡೋಣ. ಹಾಂ ರೀ, ನಾನೊಂದು ಹೇಳು ನೀವೊಂದು ಹೇಳ್ತಿದ್ದೀರಿ. <laughs> ಮತ್ತೆ ಇನ್ನೇನೇನ್ರೆ, ತಿಂದಿದ್ದು ಜೀರ್ಣ ಆಗಿಲ್ವಂತೆ. ಅತ್ತಾಗಿತ್ತಾಗ ನಾಲ್ಕು ಸರಿ ತಿರ್ಗಾಡಿದ್ರೆ ಈ ಕ್ಯಾಂಟೀನ್ ಊಟ ಜೀರ್ಣ ಆಗೋದೇನು, ಹೊಟ್ಟೆಲಿ ಇಲ್ದಂಗೆ ಹೊಂಟೋಯ್ತದೆ. ಆ ಥರ ಜೀರ್ಣ ಆಗಿಲ್ವಂತೆ. ಕೊಟ್ಟಿದ್ದು ಎರಡು ಮಿತ್ಕೆ ಅನ್ನಕ್ಕೆ. ಏ ಹಂಗಲ್ಲ ಕಣೆ ಹೇಳಿ, ಇಲ್ಲಿ ಇಷ್ಟು ಊಟಕ್ಕೆ ಅಷ್ಟೊಂದು ತರಿ ದುಡ್ಡು ತಗೊಂಡವ್ರೆ, ಇನ್ನೀಗ ಕಾಪಿ ಅಂದರೆ ಹಿಂಗೆ ತಿಂತ ಕುಡಿತಾ ಇದ್ರೆ ಎಷ್ಟು ದುಡ್ಡು ಆಯ್ತದೆ ಅಂತವ.
என்ன சார் சைடு விடுங்க.
ಅದು ಏನ್ರೆ ನೋಡು, ಬಂದರು ನೆನ್ಸ್ಕತ್ತಿದ್ದಂಗೆ ನಮ್ಮ ನರ್ಸಮ್ಮ. ನಮ್ಗೆ ಯಾಕೆ ಚಿಂತೆ, ನಮ್ಮ ಕಷ್ಟ ಸುಖ ನೋಡ್ಕೊಳಕ್ಕಿಲ್ವೇ ನಮ್ಮ ನರ್ಸಮ್ಮ? ಏನಂತೀನಿ ನರ್ಸಮ್ಮ?
ஆமா.
ಅದಪ್ಪ ಮಾತು ಅಂದರೆ. ಸರಿ ಸರಿ ಬಂದ್ ನರ್ಸಮ್ಮ.
நான் ಒಂದು
ಇನ್ನೇನು ಕ್ಯಾಂಟೀನಿಗೆ ಕರ್ಕೊಂಡೋಗಿ ನಾನು ನೆಂಟ್ರಿಗೂ ಕಾಪಿ ಕೊಡಿಸ್ತೀನಿ ಅಂದಲ್ಲ ಆಗಲೇ. ಬಾ, ಅವಳು ಬಂದವಳೆ, ಕರ್ಕೊಂಡೋಗಿ ಕೊಡ್ಸುವಂತೆ.
ಯವ್ವ ಗುರುವಾಯೂರಪ್ಪ, ನಾನು ಯಾವಾಗ ಹೇಳಿದೆ ನಿಮಗೆ ನಾನು ಕೊಡಿಸ್ತೀನಿ ಅಂತ?
ಅಯ್ಯ ಆಗಲೇ ಅಂದವಳು, ಆಗಲೇ ಮರ್ಸ್ಬಿಟ್ಟ, ಈಗೇನು ಕೊಡ್ಸಕ್ಕಿಲ್ವೇ?
ಇಲ್ಲ, ನಾವು ಡ್ಯೂಟಿ ಟೈಮಲ್ಲಿ ಎಲ್ಲ ಆಚೆ ಬರಂಗಿಲ್ಲ.
ಓ ಕೊಡ್ಸ್ನಾರ್ದೇ ಇರೋ ಸಂಕಟಕ್ಕೆ ಅದೆಂಗೋ ಏನೇನು ಹೇಳ್ತಿದ್ಯಾ. ಸರಿ ಬಾ, ನಾನೇ ಕೊಡಿಸ್ತೀನಿ ಕುಡಿಯುವಂತೆ.
என்ன என்ன ಮೇಡಮ್, ನಿಮ್ದು ಯಜಮಾನರಿಗೆ ಸ್ವಲ್ಪ ಹೇಳಿ ಜಾಗ ಬಿಡೋದಕ್ಕೆ, ಇಂಜೆಕ್ಷನ್ ಕೊಡ್ಬೇಕು. ಅವರು ನೋಡಿ ಹೆಂಗೆ ತಮಾಷೆ ಮಾಡ್ತಾ ಇದ್ದಾರೆ ನನಗೆ.
ರೀ ಸುಮ್ಕೆ ಬರ್ರಿ.
ಮೇಡಮ್, ನೀವು ಮಲ್ಕೊಳ್ಳಿ.
ಅಯ್ಯೋ ನರ್ಸಮ್ಮ ಇಂಜೆಕ್ಷನ್ನೇ, ಅಯ್ಯೋ ನನಗೆ ಬಲೆ ಭಯ ಇಂಜೆಕ್ಷನ್ ಅಂದರೆ. ಮಾತ್ರೆ ಗಿತ್ರೆ ಇದ್ರೆ ಕೊಟ್ಬಿಡಿ ಅತ್ತಾಗೆ. ನರ್ಸಮ್ಮ ನನ್ನ ಹೆಂಡ್ರಿಗೆ ಹಾಸ್ಪಿಟ್ಲು ಈ ಮಾತ್ರೆ ಔಷಧಿ ಇಂಜೆಕ್ಷನು ಇವು ಕಂಡ್ರೆ ಬಲೇ ಭಯ.
என்ன ಮಾಡುದು ಸರ್?
ಟ್ರೀಟ್ಮೆಂಟ್ ಮಾಡಿಸ್ಕೊಂಡೇ ವಾಸಿ ಆಗೋದು.
ಅಯ್ಯ ನರಸಮ್ಮ, ಅವಳು ಹಂಗೆಲ್ಲ ಸುಲಭವಾಗಿ ಹೇಳಿದ ಮತ್ತೆ ಕೇಳಕ್ಕಿಲ್ಲ. ಅದಕ್ಕೊಂದು ಐಡಿಯಾ ಅದೇ, ಹಂಗೆ ಮಾಡೋದು ಕೇಳ್ತಾಳೆ.
ಇಲ್ಲ ಸರ್, ಅದು ಬೇಗ ಮಾಡೋದು.
ಏನೂ ಇಲ್ಲ, ನನ್ನ ಹೆಂಡ್ರಿಗೆ ಮಾತ್ರೆ ಅಂದರೆ ಬಲೆ ಭಯ. ಅದಕ್ಕೆ ನಾನು ಯಾವಾಗ್ಲಾರ ಮಾತ್ರೆ ಅವಳು ಕೊಡಕ್ಕೆ ಹೋದ್ರೆ ಅವಳು ನುಂಗಕ್ಕಿಲ್ಲ. ಅದೇ ಒಂದು ಮಾತ್ರೆ ನನ್ನ ಬಾಯಿಗೆ ಹಾಕೊಂಡು ಇನ್ನೊಂದು ಮಾತ್ರೆ ಅವಳಿಗೆ ಹಾಕಿದ್ರೆ ಸಕ್ಕಂತ ನುಂಗ್ಕೊಬಿಡ್ತಾಳೆ.
ಓ, ಆಮಾವ? ಸರಿ ಆಚೆ. ಆ, ಇವಾಗ ಮಾತ್ರೆ ಕೊಡಲ್ಲ ನಾನು. ಇವಾಗ ಇಂಜೆಕ್ಷನ್ ಅಷ್ಟೇ ಮತ್ತೆ ಡಾಕ್ಟರ್ ಹೇಳಿರೋದು ಕೊಡಕ್ಕೆ.
ಅದಕ್ಕೆ ನರಸಮ್ಮ ನಾನು ಹೇಳ್ತಿರೋದು, ಈಗ ಅವಳು ಏನು ಮಾತಾಡ್ದಾಗ ಸುಮ್ಮನೆ ಇಂಜೆಕ್ಷನ್ ತಗೋಬೇಕು ಅಂದರೆ
ಎಲ್ಲ ಮಾಡು.
ಈಗ ಅವಳು ಒಂಥರ ಮಕ್ಕಳಾರ್ದಂಗೆ ಆಡ್ತಾಳೆ ಮಾತ್ರೆ ಇಂಜೆಕ್ಷನ್ ಅಂದರೆ. ಈಗ ನಾವು ಮಾತ್ರೆ ನುಂಗ್ರೆ ಅವಳು ನುಂಗ್ತಾಳೆ. ಹಂಗೆ ನೀನೊಂದು ಇಂಜೆಕ್ಷನ್ ಚುಚ್ಕೊಬಿಡು, ಇನ್ನೊಂದು ಇಂಜೆಕ್ಷನ್ ಅವಳು ಚುಚ್ಬಿಡು, ಆವಾಗ ಅವಳು ಗಪ್ಪಂತ ಚುಚ್ಚಿಸ್ಕೊಬಿಡ್ತಾಳೆ.
ಆ, ಎಲ್ಲ ಗುರುವಾಯೂರಪ್ಪ, ನಾನು ಇಂಜೆಕ್ಷನ್ ಚುಚ್ಚಿಕೊಳ್ಳೋದು ಎಂದ ಸರ್ ನೀವು ಹಿಂಗೆ ಹೇಳಿದ್ದು? ಮೇಡಮ್, ನಾನು ಇಂಜೆಕ್ಷನ್ ಚುಚ್ಚಿಕೊಳ್ಳಂಗಿಲ್ಲ. ಇದು ನಿಮ್ಗೆ ಮತ್ತೆ ನಾ ಡಾಕ್ಟರ್ ಹೇಳಿರೋದು. ಈಗ ಎಲ್ಲ ನಾನು ಕೊಡ್ಲಾ ಇಲ್ಲ ಹೋಗ್ಲಾ?
ಅಯ್ಯೋ ನರಸಮ್ಮ, ನೀನು ಅವ್ರ ಜೊತೆಗೆ ಆಡ್ಬೇಡ. ಅದು ಹೆಂಗೋ ಕಣ್ಮುಚ್ಕೋತೀನಿ, ಬಿರ್ನ್ ಕೊಟ್ಬಿಟ್ಟು ಹೋಗು.
ಅದಪ್ಪ, ಸರಿ, ರೈಟ್.